ಈ ಸೀಸನಲ್ಲಿ 11ರ ಸೀಸನಲ್ಲಿ ದೋಸ್ತ ನೀವು ಚೆನ್ನಾಗಿದ್ರಿ. ಈ ಸೀಸನಲ್ಲಿ ಏನಾರ ಒಳಗಿದ್ದಿದ್ರೆ ನೀವು ಯಾರನ್ನ ದೋಸ್ತ್ ಮಾಡ್ಕೊಂತಿದ್ರೆ ಅಷ್ಟು ಮಂದಿಯಾಗಿ ಈ 12ನೇ ಸೀಸನ್ ಆಗಿರೋರು?
ಈ ಸೀಸನ್ ಯಾಕೆ ಹೋಗಲಿ ಗೆದ್ದು?
ಅಲ್ಲ, ಇದ್ದಿದ್ರೆ ಒಳಗೆ ಹೋಗಿದ್ರಿ ಅಂದರೆ ಯಾರು ನಿಮಗೆ ಇಷ್ಟ ಆಗ್ತಿದ್ರ ಅಲ್ಲಿ ಒಳಗೆ?
ಹಾಂ, ಅಲ್ಲಿ ಹೋಗಿಂದ ಗೊತ್ತಾಗೈತೆ ರೀ.
ಅಲ್ಲ, ಯಾರು ಈಗ ಹಂಗೆ ನೋಡ್ತಿಲ್ಲ ದಿನ ಶೋನ, ಯಾರು ಇಷ್ಟ ಆಗ್ಯಾರ ಅದ್ರಾಗ?
ಹಾಂ, ಅಲ್ಲಿರೋರೆಲ್ಲ ನಮ್ಗೆ ಪರಿಚಯ ಇರೋರು ರೀ ಎಲ್ಲ. ನಮ್ಮ ಈಗ ಯಾರು ಗೆದ್ದರು ನಮ್ಮೋರು ಗೆದ್ದಾರ ಅನ್ನೋದು ನಮಗೆ ಮನಸ್ಸಿಗೆ ಇದ್ದಿರ್ತೆ. ಹಾಗಾಗಿ ನಮ್ಗೆ ಎಲ್ಲರೂ ನಮ್ಮವ್ರು ಯಾರು ಕೂಟಿದ್ರು ನಾನು ಗೆಳೆತನ ಮಾಡ್ಕೊಂತಿದ್ದೆ. ಹಾಂ.
ಈಗ ಭಾಳ ಜನ ಕೆಲಸ ಬಿಟ್ಟು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ.
ಹ್ಞೂ.
ಈಗ ಏಕಾಏಕಿ ಬಂದಾಗಿದೆ, ಅವ್ರಿಗೆ ಭಾಳ ನೋವಾಗುತ್ತೆ. ಅವ್ರ ಪರವಾಗಿ ಈಗ ಬೇಗ ಸ್ಟಾರ್ಟ್ ಆಗ್ಬೇಕು ಅಂತೀರ ನೀವು?
ಹ್ಞೂ ರೀ, ಯಾಕಂದ್ರೆ ಪಾಪ ಅವರು ಕನಸು ಕಟ್ಕೊಂಡು ಬಂದಿರ್ತಾರಲ್ಲ ರೀ, SIಗೆ ಮಾಡಿ ಬಂದಿರ್ತಾರೆ ಕೆಲಸ. ನಾ ಇಷ್ಟು ತಿಂಗ್ಳು ಬರಂಗಿಲ್ಲ ರೀ, ಅಷ್ಟು ಹಂಗೆ ಹಿಂಗೆ ಅಂತ ಏನೋ ಕನಸು ಇಟ್ಕೊಂಡು ಬಂದಿರ್ತಾರೆ. ಈಗ ಹಿಂಗೆ ಏಕದಮ್ ಬೀಗ ಜಡ್ದು ಬಿಟ್ಟಾರ. ಅದು ಏನಂತ ನನಗೂ ಗೊತ್ತಿಲ್ಲ. ನಾನು ನಿನ್ನೆ ರೀಲ್ಸ್ನ್ಯಾಗ ನೋಡಿ ಬೇಜಾರಾತು. ನಾನು ದೋಸ್ತ ಕೇಳಿದೆ, ಹಿಂಗೆ ಹಿಂಗೆ ದೋಸ್ತ ಅಂತ. ಹೌದು ದೋಸ್ತ, ಆಗದ ಸ್ಟಾರ್ಟ್ ಆಗತ್ತೆ ನೋಡೋಣ ಅಂತೇಳಿ ಅಂದರು. ಆದಷ್ಟು ಬೇಗ ಜಲ್ದಿ ಬಿಗ್ ಬಾಸ್ ಚಾಲು ಆದ್ರೆ ಖುಷಿ ಆಕತ್ರಿ.
ನಿಮ್ಮ ದೋಸ್ತ್ ಭಾಳ ಎಂಜಾಯ್ ಮಾಡತ್ತಾನ ಹಂಗಾರೆ ಇದು ಶೋನ.
ಹಾಂ, ಏ ಅವ್ನು ಬಿಟ್ಟು ಬೀಳ ನೋಡ್ತಾನೆ ರೀ. ಹಾಂ, ನಮ್ಮ ದೋಸ್ತನ ಬಿಟ್ಟು ಬೀಳ ನೋಡ್ತಾನೆ. ಅವನ ಬರೀತಾನೆ, ದೋಸ್ತ ಹಿಂಗೆ ಹಿಂಗೈತಿ ದೋಸ್ತ, ಹಿಂಗೆ ಮಾತಾಡು ದೋಸ್ತ ಅಂತ. ಆಯ್ತು ದೋಸ್ತ ಅಂತ ಮಾತಾಡ್ತಾನೆ. ಹಾಂ.
ಓಕೆ, ಈಗ ಕೊನೆಯದಾಗಿ ಹನುಮಂತವನ್ನ ಮದುವೆ ಯಾವಾಗ ಅನ್ನೋದು ಭಾಳ ಮಂದಿ ಪ್ರಶ್ನೆ ಐತೆ.
ಹ್ಞೂ.
ಯಾವಾಗ?
ಹಾಂ, ನನ್ನ ಮದುವೆಗೆ ನಿಮಗೂ ಕರಿತೀವಿ ರೀ. ಮದುವೆಗೆ ಕರಿತೀವಿ, ಸದ್ಯದಲ್ಲಿ ಐತಿ ಸ್ವಲ್ಪ ಮನೆ
ಅಲ್ಲ, ನಿಮ್ಮ ದೋಸ್ತನ ಕೇಳಿದೆ ಯಾವಾಗ ದೋಸ್ತ ಮದುವೆ ಅಂತೇಳಿ, ಅದಕ್ಕೆ ನಿಮ್ಮ ದೋಸ್ತ.
ಹ್ಞೂ. ನಮ್ಮ ದೋಸ್ತಾಗೂ ಕರಿತೀನಿ, ನಿಮಗೂ ಕರಿತೀನಿ. ಈ ಮನೆ ಗಿನಿ ಸ್ವಲ್ಪ ಕಟ್ಟಿಸಿ ಮಾಡ್ಕೋಬೇಕನ್ನೋದೈತ್ರಿ. ಹಾಂ, ನೋಡ್ಕೊ ಅಷ್ಟೆ.
ಇದಿಷ್ಟು ಬಿಗ್ ಬಾಸ್ 11ರ ವಿನ್ನರ್ ಹನುಮಂತ್ ಅವರ ಮಾತು. ಕೂಡಲೇ ಬಿಗ್ ಬಾಸ್ ಮರು ಸ್ಟಾರ್ಟ್ ಆಗಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾರೆ. ಹತ್ತಾರು ಕನಸುಗಳನ್ನ ಕಟ್ಟಿಕೊಂಡು ಅಲ್ಲಿ ಹೋಗಿರ್ತಾರೆ ಕಲಾವಿದರು. ಹೀಗಾಗಿ ಅವರಿಗೆ ಬೇಗನೆ ಸ್ಟಾರ್ಟ್ ಆದರೆ ಒಳ್ಳೆಯದಾಗುತ್ತೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇರುವಂಥದ್ದು. ಒಟ್ಟಾರೆ ಬಿಗ್ ಬಾಸ್ ಏನು 12 ಬಂದಾಗಿದೆ, ನಿನ್ನೆ ಬೀಗ ಹಾಕಲಾಗಿದೆ, ಅದನ್ನು ಓಪನ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಾಯವನ್ನು ಬಿಗ್ ಬಾಸ್ 11ರ ವಿನ್ನರ್ ಹನುಮಂತು ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, TV9 Haveri.